ಇನ್ನು ನಿನ್ನೆ ನೇತ್ರಾವತಿ ತಟದಲ್ಲಿ ನಡೆದಂತಹ ಘರ್ಷಣೆ ವಿಚಾರ ಇವತ್ತು ಸಂಪುಟ ಸಭೆಯಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಮಾಧ್ಯಮಗಳಲ್ಲಿ ದೊಡ್ಡದಾಗಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಘರ್ಷಣೆಯಾದಂತಹ ವಿಚಾರ ಮಾಧ್ಯಮಗಳಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಬಹುದೊಡ್ಡ ಘರ್ಷಣೆ ಆಗಿದೆ ಅಂತ ಇದೆ, ಏನದು ಪರಮೇಶ್ವರ್ ಅವರೇ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಖುದ್ದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಹೌದು, ಅಲ್ಲಿ ಜೋರಾಗ್ತಾ ಇದೆಯಂತ ಕೆಲವು ಸಚಿವರು ಕೂಡ ಧ್ವನಿಗೂಡಿಸಿದ್ರು. ಇದೇ ವೇಳೆ ನಿನ್ನೆ ಘಟನೆ ಬಗ್ಗೆ ಪರಮೇಶ್ವರ್ ಅವರು ವಿವರಣೆ ಕೊಟ್ಟಿದ್ದಾರೆ. ನಿನ್ನೆ ಏನೆಲ್ಲ ಆಯಿತು, ಕಾರಣೀಭೂತರು ಯಾರು, ಏನು ಎತ್ತ, ಪ್ರಾಥಮಿಕ ಮಾಹಿತಿಗಳು ಏನು ಲಭ್ಯವಾಗಿದೆ ಅದನ್ನ ಪರಮೇಶ್ವರ್ ಅವರು ವಿವರಣೆ ಕೊಟ್ಟಿದ್ದಾರೆ. ಪತ್ತೆಯಾಗಿರುವ ಅಸ್ಥಿ ಪಂಜರ ಪರಿಶೀಲನೆ ಮಾಡೋದಕ್ಕೆ ಕಳಿಸಲಾಗಿದೆ. ಈಗಾಗಲೇ ಯಾವುದೇ ತೀರ್ಮಾನಕ್ಕೆ ಬರೋದಕ್ಕಾಗಲ್ಲ. ನಿನ್ನೆ ಸ್ವಲ್ಪ ಘರ್ಷಣೆ ಆಗಿದೆ, ಪೊಲೀಸರು ಅದನ್ನ ನಿಯಂತ್ರಣ ಮಾಡಿದ್ರು. ಈಗಷ್ಟೇ ಡಿಜಿಯಿಂದ ನಾನು ಮಾಹಿತಿಗಳನ್ನು ಪಡೆದುಕೊಂಡಿದ್ದೀನಿ. ಭದ್ರತೆ ಹೆಚ್ಚಳ ಮಾಡುವಂತೆ ಸೂಚನೆ ಕೊಟ್ಟಿದ್ದೀನಿ. ಈಗಾಗಲೇ ಹೆಚ್ಚುವರಿ ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಇನ್ನಷ್ಟು ಪೊಲೀಸರನ್ನ ಹಾಕೋದಕ್ಕೂ ಕೂಡ ಹೇಳಿದ್ದೀನಿ. ಅಲ್ಲಿಯ ಪರಿಸ್ಥಿತಿ ಏನಿದೆ ಅದು ಸೂಕ್ಷ್ಮ ಆಗಬಾರ್ದು, ಹಾಗಾಗಿ ಬಹಳಷ್ಟು ಸೂಕ್ಷ್ಮವಾಗಿ ಕಣ್ಣಿಡೋದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಂತ ಸಂಪುಟ ಸಭೆಯಲ್ಲಿ ಪರಮೇಶ್ವರ್ ಅವರು ಸಿಎಂ ಅವರಿಗೆ ವಿವರಣೆ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಕೈ ಮೀರಿ ಹೋಗಬಾರದು. ಹೀಗಾಗಿ ನಿನ್ನೆಯಿಂದಲೇ ಪೊಲೀಸರು ಈ ಒಂದು ಘಟನೆಯನ್ನ ನಿಯಂತ್ರಿಸುವಲ್ಲಿ ಸಫಲರಾಗಿದ್ದರು. ಇದರ ಜೊತೆ ಜೊತೆಗೆ ಸಿಎಂ ಅವರಿಗೂ ಕೂಡ ಈಗ ಪರಮೇಶ್ವರ್ ಮಾಹಿತಿ ಕೊಟ್ಟಿದ್ದಾರೆ. ಈ ರೀತಿ ಯಾವುದೇ ರೀತಿಯ ಗೊಂದಲಗಳು ಬಂದರೂ ಕೂಡ ಅದನ್ನು ತಕ್ಷಣವೇ ನಿಭಾಯಿಸೋದಕ್ಕೆ ಅಧಿಕಾರಿಗಳಿಗೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡೋದಕ್ಕೆ ಹೇಳಿದ್ದೀನಿ ಅಂತ ಮಾಹಿತಿ ಕೊಟ್ಟಿದ್ದಾರೆ.